ಇವ್ರು ಚೆನ್ನಾಗಿ ನೋಡ್ಕೊಂತಾರೆ ನಮ್ಮಅಪ್ಪ ಬಂದ್ ಕುರ್ದಿ ಹೊಡ್ದಿ ಚಿರೋ ಎಷ್ಟು ವರ್ಷ ಆಯ್ತಮ್ಮ ಬಂದಿ ಹೇಗಿದ್ರಿ ನೀವು ನೀವು ಸಿಕ್ಕದಾಗ ಹೇಗಿದ್ರಿ ನಮ್ಗೆ ಹ

ಸಿಬ್ಬಂದಿ ಎರಡು ವರ್ಷ ಆಯ್ತು ಅಂದ್ರೆ ಎಷ್ಟ್ ಚೆನ್ನಾಗಿ ನೋಡ್ಕೊಂತಾರ ಅಂದ್ರೆ ಅಮ್ಮನೇ ಅಷ್ಟ್ ಚೆನ್ನಾಗಿ ನೋಡ್ಕೊಂತಾರ ಈಗ ಆ ಮಗು ಶಾಲೆಗೆ ಹೋಗ್ತಾ ಇದೆ ಇನ್ನೊಂದ್ ಮಗುನು ಶಾಲೆ ಕಳಿಸ್ತಾ ಇದ್ದೀವಿ ಈಗ ಸಡನ್ ಆಗಿ ನೀವು ನಾನು ಹೋಗ್ತೀನಿ ಅಂತ ಹೇಳ್ತಾ ಇದೀರಾ ಸೊ ಮುಂದೆ ಜೀವನ ಈಗ ನಿಮ್ಮಅಮ್ಮ ಸಡನ್ ಆಗಿ ಹೋಗ್ತೀನಿ ಅಂತ ಹೇಳ್ತಿದ್ರಲ್ಲ ನಿಮ್ಮಮ್ಮ ಜೊತೆ ನೀನು ಹೋಗ್ಬೋದಲ್ಲ ಅಪ್ಪ ನೀನು ಇಲ್ಲಿ ಇಲ್ಲಿರೋಕೆ ರೆಡಿನಾ ಯಾಕೆ ಇಲ್ಲಿ ಇರ್ಬೇಕಂತ ಅನಿಸ್ತಾ ಇದೆ ನನಗೆ ಒಂದು ಕಡೆ ಮೇಲೆ ಊಟ ಬಟ್ಟೆ ಎಲ್ಲ ಕೊಡ್ತಾರೆ ನಮ್ಮ ಮೊನ್ನೆನೂ ನಿಮ್ಗೆ ಹೇಳಿದ್ದೀನಿ ಟೈಲರಿಂಗ್ ಕೆಲಸ ಬರ್ತದೆ ಅಂದರು ಟೈಲರಿಂಗ್ ಮಿಷಿನ್ ತಂದು ಕೊಡ್ತೀನಿ ನಿನ್ ತೈಲಾಗಿದ್ದು ಮಾಡಮ್ಮ ನೀನು ಚೆನ್ನಾಗಿ ಒಂದು ಸ್ಟೇಬಲ್ ಆಗಿದೆ ಅಂದಾಗ ಬೇಕಾದ್ರೆ ಒಂದು ಅಂಗಡಿ ಕೊಡ್ತೀನಿ ಹೊರಗಡೆ ಬಾಡಿಗೆ ಮನೆ ಮಾಡ್ಕೊಂಡು ಅಂತ ಇದಿಗಿಂತ ಹೆಚ್ಚಾಗಿ ಯಾವ ನನ್ನ ಮಗ ಇಲ್ದ

ನನ್ನ ಸ್ವಂತ ಮಗನ್ ಥರ ನಾನು ನನ್ನ ಮಗನಿಗೇನು ಎಜುಕೇಷನ್ ಕೊಡಿಸ್ತಾ ಇದೀನೋ ನನ್ನ ಮಗನ್ನ ಯಾವ ರೀತಿ ನೋಡ್ಕೊಳ್ತಾ ಇದ್ದೀನೋ ಆ ರೀತಿ ಅವನ್ನ ನೋಡ್ಕೊಳ್ಳೋ ಜವಾಬ್ದಾರಿ ನಂದು ಅದನ್ನು ನಿಮ್ಮ ಮುಂದೆ ಪ್ರಾಮಿಸ್ ಮಾಡ್ತೀನಿ ಆರಾರೂ ಆರಾರು ಸೊ ಇಷ್ಟು ಜನ ಇವತ್ತು ಎರಡು ವರ್ಷಗಳ ಕಾಲ ಕರ್ನಾಟಕದ ಜನ ನಮ್ಗೆ ಅನ್ನ ಕೊಟ್ಟಿದ್ದಾರೆ ನಿಮಗೆ ನಾನೆಲ್ಲ ಕೊಟ್ಟಿರೋದು ನಾನು ಅಂತ ಎಲ್ಲೂ ಹೇಳ್ಬಿಡ್ರಿ ಇಡೀ ಕರ್ನಾಟಕದ ಜನ ನಿಮ್ಮನ್ನ ಸಾಕಿದ್ದಾರೆ ಎರಡು ವರ್ಷ ಕರ್ನಾಟಕದ ಜನ ಸಾಕಿರೋದು ಈಗ ಇಷ್ಟು ಚಿಕ್ಕ ಚಿಕ್ಕ ಮಕ್ಕಳನ್ನ ನಿನ್ನ ತಂಗಿನ ಮತ್ತೆ ಕರ್ಕೊಂಡು ಹೋಯ್ತೀನಿ ಅಂತ ಹೇಳ್ತಾರೆ ಎಲ್ಲಿಗೆ ಹೋಗ್ತಾರ ಕೇಳು ಕೇಳು ನೀನೇ ಕೇಳ ಆಯ್ತು ಕೇಳಮ್ಮ ಎಲ್ಲಿ ಹೋಗ್ತೀಯ ಅನ್ನೋದು ಬೇಕಲ್ವಾ ಹೇಳಿ ನಿಮ್ ಮಗನಿಗೆ ಉತ್ತರ ಕೊಡಮ್ಮ ಅವನ್ ತಾನೆ ಕೇಳ್ತಾರದು ಇಂತ ಜಾಗಕ್ ಹೋಯ್ತೀನಿ ಅಂತ ಈಗ ನಾ ನೀನ್ ಹೋಯಾ ನಾಳೆ ಅವನು ಹುಡ್ಕೊಂಡ್ ಬರ್ಬೇಕು ಬೇಕಲ್ಲ ಈಗ ವಯಸ್ಸು ವಯಸ್ಸೆಷ್ಟು ಒಂಬತ್ತು ವರ್ಷ ಅವನಿಗಿರೋ ಒಂದು ಮುಂದಾಲೋಚನೆ ನಿನ್ಗಿಲ್ಲ ಅಂದ್ರೆ ಈ ಎರಡು ಮಕ್ಳನ್ನ ಹೆಂಗ್ ನೋಡ್ಕೊಳ್ತೀಯ ನೀನ್ ಅದನ್ನ ಹೇಳ್ಕೊಲಿ ನಿಜವಾಗ್ಲೂ ನೀನು ಟ್ರೀಟ್ಮೆಂಟ್ ಗಿಂತ ಮುಖ್ಯವಾಗಿ ಬೇರೆನೆ ಸಮಸ್ಯೆ ಇದೆ ಡಾಕ್ಟರ್ ಹೇಳಿರೋ ಪ್ರಕಾರ ಅರ್ಥ ಆಯ್ತಾ ನಾನು ಆಪರೇಷನ್ ಮಾಡಿಸ್ಬೇಕು ಎಲ್ಲ ಏನೋ ಯೋಚನೆ ಮಾಡ್ತಾ ಇದ್ದೀನಿ ಬಟ್ ಈಗ ಸಡನ್ ಆಗಿ ಹೋಗ್ತೀನಿ ಅಂದ್ರೆ ನಾನೇನು ದೇವ್ರಲ್ಲ ಹೋಗಂಗಿದ್ರೆ ನಿಮ್ಮ ಅದು ನಿಮ್ಮ ಹಣೇಲಿ ಬರ್ದಿರೋದನ್ನ ನಾನು ಬದಲಾಯ್ಸಕ್ ಆಗಲ್ಲ ಈಗ ನೀವು ಮತ್ತೆ ಹೋಗಿ ಆಶ್ರಮಕ್ಕೆ ಬರ್ತೀನಿ ಅಂದ್ರು ನಮ್ಮಲ್ಲಿ ಮತ್ತೆ ಕರ್ಕೊಳ್ಳೋ ಆಪ್ಷನ್ ನಂಬಿಕೆ ಏನಿದೆ ನಿಮ್ಗೆ ಏನ್ ಕೆಲಸ ಮಾಡ್ತೀರಾ